ಅದು ಸಂವಿಧಾನಬದ್ಧವಾಗಿ ರಚನೆ ಆಗಿರ್ತಕ್ಕಂಥ ಒಂದು ಆಯೋಗ. ಆ ಆಯೋಗದ ಅಂಶಗಳ ಬಗ್ಗೆ ಮಾತಾಡಿದಾಗ ನೀವು ಏನಾದ್ರು ಪ್ರತಿಕ್ರಿಯೆ ಮಾಡಬೇಕಲ್ಲ ಯಾರಾದರೂ. ಜ್ಞಾನಪ್ರಕಾಶ್ ಅಂತ ಸ್ವಾಮೀಜಿಗಳು ಸುಟ್ಟು ಹಾಕಿದ್ರು ಕೂಡ ನೀವು ಆನ್ವಲ್ರಿ. ನೀವು ನಾಗಮೋಹನ್ ದಾಸ್ ಅವರು ತುಂಬ ತಾಯ್ತನವುಳ್ಳಂಥ ಒಂದು ಮನಸ್ಸಿದೆ ಅಂತ ಆ ವರದಿ ಓದಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ವಾರಸುದಾರಿಕೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸುದಾರಿಕೆಯನ್ನು ಕಾನ್ಶಿರಾಮ್ಜಿ ಮತ್ತು ಕೃಷ್ಣಪ್ಪನವರು ಹೆಂಗೆ ಮೈಗೂಡಿಸ್ಕೊಂಡಿದ್ರು, ಒಳ ಮೀಸಲಾತಿ ಹೋರಾಟಗಾರರಲ್ಲಿ ಕೂಡ ಬಹಳ ಮಂದಿ ಮೈಗೂಡಿಸ್ಕೊಂಡಂತ ಜನ ಇರ್ದಿದ್ರಿಂದ ಅವರು ಈ ಒಳ ಮೀಸಲಾತಿ ಹೋರಾಟವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಆಗಿದೆ.
ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ವರದಿ ಸಲ್ಲಿಕೆಯಾದ ನಂತರದಲ್ಲಿ ಒಳ ಮೀಸಲಾತಿ ಜಾರಿಗೆ ಮತ್ತೊಂದು ಸುತ್ತಿನ ಅಂತಿಮ ಹೋರಾಟ ಶುರುವಾಗಿದೆ. ಸುಮಾರು 30 ವರ್ಷಗಳ ಕಾಲ ಚಳುವಳಿಯನ್ನು ಕಟ್ಟಿದ ನಾಯಕರಲ್ಲಿ ಒಬ್ಬರಾದಂತಹ ಎಸ್ ಮಾರಪ್ಪ ಅವರು ನಮ್ಮೊಂದಿಗಿದ್ದಾರೆ. ಈ ಹೋರಾಟದ ಮುನ್ನೋಟ ಏನು, ಈಗ ಬಂದಿರುವ ಆಕ್ಷೇಪಗಳಿಗೆ ಅವರ ಪ್ರತಿಕ್ರಿಯೆ ಏನು ಅಂತ ಕೇಳೋಣ. ಸರ್, ಈಗಾಗಲೇ ವರದಿ ಸಲ್ಲಿಕೆ ಆಗಿದೆ, 16ನೇ ತಾರೀಕು ಕ್ಯಾಬಿನೆಟ್ ಮುಂದೆ ಬರ್ತಾ ಇದೆ. ಎಲ್ಲದರ ನಡುವೆ ಆಕ್ಷೇಪಗಳು, ಒಂದು ರೀತಿಯ ಆ ವರದಿಯನ್ನು ಸುಟ್ಟಾಕುವಂತಹ ಪ್ರಕ್ರಿಯೆಗಳಲ್ಲಿ ನಡೀತಾ ಇದ್ದಾವೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ಎಚ್.ಎನ್. ನಾಗಮೋಹನ್ ದಾಸ್ ಅವರ ವರದಿ ಸಲ್ಲಿಕೆಯಾಗಿದ್ದು, ಇದು ತಬ್ಬಲಿ ಜಾತಿಗಳ ಕಳೆದ 70 ವರ್ಷಗಳಲ್ಲಿ ಸೌಲಭ್ಯ ವಂಚಿತರ ಅವ್ರನ್ನ ಈ ವರದಿ ಆಧಾರದ ಮೇಲೆ ಮೇಲೆತ್ತಲಿಕ್ಕೆ ಒಂದು ಸದಾವಕಾಶ ಈ ಸರ್ಕಾರಕ್ಕೆ ಸಿಕ್ಕಿದೆ ಅಂತ ನಾನು ಅಂದುಕೊಂಡಿದ್ದೀನಿ. ಮತ್ತು ನಾಗಮೋಹನ್ ದಾಸ್ ಅವರಿಗೆ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. ನಾಗಮೋಹನ್ ದಾಸ್ ಅವರು ತುಂಬ ತಾಯ್ತನವುಳ್ಳಂಥ ಒಂದು ಮನಸ್ಸಿದೆ ಅಂತ ಆ ವರದಿ ಓದಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಸುಮ್ಮನೆ ಏನೋ ಗೊತ್ತಾಗಲ್ಲ ನಮಗೆ. ಆದರೆ ಅಂಬೇಡ್ಕರ್ ಮತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಅಂಶಗಳು ಇನ್ನೂ ದಲಿತ ಚಳುವಳಿಗಳಿಂದ ಬಂದಿರತಕ್ಕಂಥ ಮಂದಿಗೆ ಅರ್ಥನೇ ಆಗಲ್ಲ ಅಂತ ಅನ್ನೋದು ನಮ್ಗೆ ಬಹಳ ಒಂದು ರೀತಿಯಲ್ಲಿ ಏನಂತೀವಲ್ಲ, ತುಂಬ ಚಿಂತೆಗೀಡು ಆಗುತ್ತೆ ನಮ್ಮ ಮನಸ್ಸುಗಳೆಲ್ಲ. ಟಿಲ್ ಟು ಡೇಟ್ ಅವರು 4ನೇ ತಾರೀಕಿಗೆ ರಿಪೋರ್ಟ್ ಸಬ್ಮಿಟ್ ಮಾಡಿದ ಮೇಲೆ ಇವತ್ತಿಗೆ 10 ದಿವಸ, ಇಲ್ಲಿವರೆಗೆ ಯಾವುದೇ ಒಬ್ಬ ರಾಜ್ಯದ ದಲಿತ ಚಳುವಳಿಯ ನಾಯಕರು ಒಂದು ಪ್ರತಿಕ್ರಿಯೆ ಸಹಿತ ಮಾಡಲಿಕ್ಕೆ ಅವ್ರ ಕೈಲಾಗಿಲ್ಲ. ಯಾಕೆ ಅಂತಂತ ಒಂದು ಪ್ರಶ್ನೆ ನಮಗೆ ಕಾಡುತ್ತೆ. ಅದ್ರ ಮಧ್ಯದಲ್ಲೇ ಜ್ಞಾನಪ್ರಕಾಶ್ ಅಂತ ಸ್ವಾಮೀಜಿಗಳು ಸುಟ್ಟು ಹಾಕಿದ್ರು ಕೂಡ ನೀವು ಆನ್ವಲ್ರಿ. ನೀವು ಅದು ಸಂವಿಧಾನಬದ್ಧವಾಗಿ ರಚನೆ ಆಗಿರ್ತಕ್ಕಂಥ ಒಂದು ಆಯೋಗ. ಆ ಆಯೋಗದ ಅಂಶಗಳ ಬಗ್ಗೆ ಮಾತಾಡಿದಾಗ ನೀವು ಏನಾದ್ರು ಪ್ರತಿಕ್ರಿಯೆ ಮಾಡಬೇಕಲ್ಲ ಯಾರಾದರೂ. ನನಗೆ ತಿಳಿದ ಮಟ್ಟಿಗೆ ದಲಿತ ಚಳುವಳಿಯ ಕೃಷ್ಣಪ್ಪ ಅವರ ವಿಚಾರಗಳು ಮತ್ತು ಅವರ ವಾರಸುದಾರಿಕೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಒಳ ಮೀಸಲಾತಿ ಹೋರಾಟಗಾರರ ಒಳಗಡೆನೇ ಕಾಣಿಸ್ತದೆ ನಮಗೆ. ವಾರಸುದಾರಿಕೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸುದಾರಿಕೆಯನ್ನು ಕಾನ್ಶಿರಾಮ್ಜಿ ಮತ್ತು ಕೃಷ್ಣಪ್ಪನವರು ಹೆಂಗೆ ಮೈಗೂಡಿಸ್ಕೊಂಡಿದ್ರು, ಒಳ ಮೀಸಲಾತಿ ಹೋರಾಟಗಾರರಲ್ಲಿ ಕೂಡ ಅಂಬೇಡ್ಕರ್ ಮತ್ತು ಕಾನ್ಶಿರಾಮ್ ಕೃಷ್ಣಪ್ಪನವರ ಅವರ ಭಾವನೆಗಳನ್ನು, ಆ ಹೋರಾಟದ ಅಂಶಗಳನ್ನು ಕೂಡ ಬಹಳ ಮಂದಿ ಮೈಗೂಡಿಸ್ಕೊಂಡಂತ ಜನ ಇರ್ದಿದ್ರಿಂದ ಅವರು ಈ ಒಳ ಮೀಸಲಾತಿ ಹೋರಾಟವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಯಾಕಂದರೆ ಇದು ತಳ ಸಮುದಾಯಗಳ ಹೋರಾಟ ಆಗಿರೋದ್ರಿಂದ ದಲಿತ ಚಳವಳಿ ಇದನ್ನು ಮುನ್ನಡೆಸಬೇಕಾಗಿತ್ತು. ಅಲ್ಲಿನೇ ಅವರು ಎಡವಿದ್ರು. ಆವಾಗ ಅನಿವಾರ್ಯವಾಗಿ ಮಾದಿಗರು ಮತ್ತು ತಬ್ಬಲಿಗಳು, ನಮ್ಮ ಅಲೆಮಾರಿಗಳು ಸೇರ್ಕೊಂಡು ಹೋರಾಟನ ಇಲ್ಲಿವರೆಗೆ ತಂದಿದ್ದಾರೆ. ದಲಿತ ಸಂಘರ್ಷ ಮಾಡಬೇಕಾದಂಥ ಕೆಲಸಗಳು ಇವೆಲ್ಲ, ನಾವಲ್ಲ. ಆದರೆ ಈಗಲೂ ಕೂಡ ಅವರು ಲಾಸ್ಟ್ ಟೈಮ್ ನಮ್ಮ ಜೊತೆಗಿದ್ದರು, ನಮ್ಮ ಹೋರಾಟದಲ್ಲಿದ್ದರು. ಆದರೆ ಈಗ ಅವರು ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಸಂದರ್ಭ ಹೆಂಗಿದೆ ಅಂತಂದರೆ, ನಾನು ಕಾನ್ಶಿರಾಮ್ ಸಾಬ್ರದ್ದು ಒಂದು ಎಕ್ಸಾಂಪಲ್ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕಾನ್ಶಿರಾಮ್ ಸಾಬ್ರು ಬದುಕಿರೋ ಕಾಲಕ್ಕೇ ಮಾಯಾವತಿ ಅವರು 1 ಲಕ್ಷ ಪೋಸ್ಟು ಬಂಗಿ ಸಮುದಾಯಕ್ಕೆ, 1 ಲಕ್ಷ ಪೋಸ್ಟ್ ಬಂಗಿ ಸಮುದಾಯಕ್ಕಂತಲೇ ಆ ಎಮ್ಮ ವಿಶೇಷವಾದಂಥ ಒಂದು ಸಭೆಯಲ್ಲಿ ಲಕ್ಷ ಪೋಸ್ಟ್ಗಳನ್ನು ಆ ಎಮ್ಮ ಬಂಗಿ ಸಮುದಾಯಕ್ಕೆ ತುಂಬಿಟ್ರು. ಒಬ್ಬ ಒಬ್ಬ ಚಮರ ಅದನ್ನು ಅಪೋಸ್ ಮಾಡಲಿಲ್ಲ, ಒಬ್ಬ ಒಬ್ಬ ಚಮರ ಅಪೋಸ್ ಮಾಡಲಿಲ್ಲ. ಯಾಕ್ರಿ ಅವ್ರೊಬ್ಬರಿದ್ದಾರೆ ನಮ್ಮ, ನಾವಿಲ್ಲ ನಮ್ಮ ಅಂತ ಒಬ್ಬರು ಅನ್ಲಿಲ್ಲ ಎಮ್ಗೆ. ಆ ಎಮ್ಮ ಹೇಳಿದ್ಲು, ನಾವು ಅವರಿಗೆ ಈ ಸಹಾಯ ಮಾಡಿದೆ ಮತ್ತಾರು ಮಾಡಬೇಕು? ತಬ್ಬಲಿಗಳವರು ನಮ್ಮ ಈ ಸಮುದಾಯಗಳಲ್ಲಿ ಕೆಳಮಟ್ಟದಲ್ಲಿದ್ದಾರೆ ಅವರು ಪಾಪ, ಅವ್ರಿಗಾದ್ರೂ ನಾವು ಏನಾದ್ರು ಮಾಡಮು, ನನ್ನ ಅಧಿಕಾರಾವಧಿಯಲ್ಲಿ ಅಂತ ಕಾನ್ಶಿರಾಮ್ ಸಾಹೇಬರ ಗೈಡೆನ್ಸಲ್ಲಿನೇ ಆಯ್ತದು. ಇದು ಅಂಬೇಡ್ಕರ್ ಅವರ ನಿಜವಾದಂಥ ಒಂದು ವಾರಸುದಾರಿಕೆಯನ್ನು ಹೊಂದಿರತಕ್ಕಂಥವರ ನಾಯಕತ್ವ ಅಂತ ನಾವು ಅಂದ್ಕೊಂಡಿದ್ವಿ. ಮಾದಿಗ ಸಮುದಾಯದವರದೇ ಒಂದು ನಾಯಕತ್ವ ಇದ್ರೂ ಕೂಡ, ಆದರೆ ತಬ್ಬಲಿಯಾಗಿರ್ತಕ್ಕಂಥ ಸಮುದಾಯಗಳನ್ನು ಕೂಡ ಜೊತೆಗಿಟ್ಕೊಂಡು ಬಂದಿರತಕ್ಕಂಥದ್ದಲ್ಲ. ಇವತ್ತು ಅವರೇ ಮಾತಾಡ್ತಾರೆ ಮಾತನ್ನ, ನಮ್ಮನ್ನು ಅಪ್ಪಿಕೊಂಡಂಥ ಒಂದು ಸಮುದಾಯದ ಅಂತ ಅನ್ನೋದು. ಇದಕ್ಕಿಂತ ದೊಡ್ಡ ದೊಡ್ಡ ಸಾಕ್ಷಿ ಮತ್ತೊಂದು ನಮಗೇನು ಬೇಕಾಗಿಲ್ಲ. ಈ ಕಾರಣಕ್ಕಾಗಿಯೇ ಒಳ ಮೀಸಲಾತಿ ಕೃಷ್ಣಪ್ಪನವರ ಆಲೋಚನೆಗಳ ಮುಂದುವರೆದ ಒಂದು ಒಂದು ಚಳುವಳಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೀನಿ ಸರ್.
ಸರ್, ಈಗ ಒಳ ಮೀಸಲಾತಿ ವಿಚಾರವಾಗಿ ಏನೀಗ ಆಕ್ಷೇಪಗಳು ಬರ್ತಿದೆ, ಅದ್ರಾಗೆ ಆಯೋಗದ ವರದಿ ಬಗ್ಗೆ ಬರ್ತಿರೋ ಆಕ್ಷೇಪದಲ್ಲಿ ಈ ಪರಯ ಮತ್ತು ಕೆಲವು ಸಮುದಾಯಗಳ ನಮಗೆ ಸೇರಿಸಬೇಕಾಗಿತ್ತು, ವಲಯ ಗುಂಪಿಗೆ ಸೇರಿಸಬೇಕಾಗಿತ್ತು ಅಂತ ನೀವು ಈ ಆಯೋಗದ ವರದಿ ತಾಯ್ತನದಿಂದ ಕೂಡಿದೆ ಅಂತ ಹೇಳ್ತಾ ಇದ್ದೀರಾ. ಈ ಪರಯವನ್ನ ಮಾದಿಗರೊಂದಿಗೆ ಸೇರಿಸಿರುವಂಥದ್ದನ್ನ ಹೇಗೆ ತಾಯ್ತನದಿಂದ ನೋಡ್ತೀರಾ ಅಂತ?
ನಿಜವಾಗಿ ನಮಗೆ ಅವರು ಯಾಕೆ ಸೇರಿಸಿದಾರೆ ಅಂತ ಅನ್ನೋದು ಮೊದಲು ಗೊತ್ತಾಗಲಿಲ್ಲ ನಮಗೆ. ನಂತರ ಬರ್ತಾ ಬರ್ತಾ ಒಂದು ವಾರದ ಹಿಂದೆ ನಮಗೆಲ್ಲ ವಿಷಯಗಳು ಬರ್ತಾ ಇವೆ, ಯಾಕೆ ಸೇರಿಸಿದ್ರು ಪರಯಗಳನ್ನ ಅಂತ. ಮತ್ತೆ ಪರಯಗಳ ಸಂಖ್ಯೆ 1,61,000 ಅಲ್ಲ, ನಿಜವಾಗಿ ನೋಡಿದ್ರೆ 2011ರಲ್ಲಿ ಅವ್ರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಈಗ ಯಾಕೆ ದ್ವಿಗುಣ ಆಯ್ತು ಅಂತ ಅನ್ಲಿಕ್ಕೆ ಬೇರೆ ಕಾರಣ ಇರ್ಬೋದು. ಆದರೂ ಪರಯಗಳಲ್ಲಿ ಪೌರ ಕಾರ್ಮಿಕರ ಸಂಖ್ಯೆ ಹೆಚ್ಚಿಗಿದೆ ಅಂತ ಅನ್ನೋದು ಆಯೋಗದ ಅಧ್ಯಕ್ಷರಿಗೆ Nagamohandas ಅವರ ಗಮನಕ್ಕೆ ಬಂದಿದೆ. ಇದು ನಮ್ಗೆ ಗೊತ್ತಿರ್ತಕ್ಕಂಥ ಮೂಲಗಳ ಪ್ರಕಾರ. ಆ ಪೌರ ಕಾರ್ಮಿಕರು ಹೆಚ್ಚಿಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇವರು ಎಲ್ಲಿದ್ರೆ ಸೂಕ್ತ ಅಂತಂದ್ರೆ ಅವರೇ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವರು ಮಾದಿಗರ ಜೊತೆಗಿದ್ರೆ ಮಾದಿಗರು ಮಾತ್ರ ಇದು ತಾಯ್ತನ ಇದೆ, ಇಂಥವ್ರಿಗೆ ಅಲ್ಲಿ ಮಾತ್ರ ಜಾಗ ಸೂಕ್ತ ಅಂತ ಅನ್ನೋದು ಅವರು ಅಲ್ಲಿ ಅವರನ್ನ ಫಿಕ್ಸ್ ಮಾಡಿದ್ದಾರೆ. ಆದರೆ ಮೂಲದಲ್ಲಿ ಸಾಮಾಜಿಕ ಗುಂಪುಗಳ ಲೆಕ್ಕಾಚಾರ ನೋಡಿದ್ರೆ ಪರಯಗಳಾಗಲಿ, ಪರಯ ಆಗಲಿ, ಉಲ್ವರ್, ಉಲ್ಸವರ್, ಉಲಾವರ್ ಈ ಸಮುದಾಯಗಳು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಂಪರೆಯಲ್ಲಿ ಮಾದಿಗರ ಸಮುದಾಯಗಳಲ್ಲಿವು, ಅವು ಒಲೆಗೆ ಸಂಬಂಧಪಟ್ಟಂತವೆ, ನಾವೆಲ್ಲಂತ ಹೇಳ್ತಾ ಇಲ್ಲ. ಆದ್ರೆ ಅವರು ಸೇರಿಸಿದ್ದು ಮಾತ್ರ ಈ ಹಿನ್ನೆಲೆಗಳಲ್ಲಿ ಇರೋದನ್ನ ಸೇರಿಸಿದ್ರು. ಈಗಲೂ ಉಲಸುವಾರು, ಉಲವಾರ್ ಮತ್ತು ಪರ್ಯಾಯ ಸಂಖ್ಯೆಗಳಿಗೂ ಅವರು ಒಲೆರಿಗೆ ಹೋಗ್ಬೇಕಂತಂತನ್ಲಿಕ್ಕೆ ನಮ್ದೇನು ಯಾವುದೋ ಅಭ್ಯಂತರ ಇಲ್ಲ, ನಾವು ಅದನ್ನು ಅಲ್ಲಗಳೆದಿಲ್ಲ ನಾವು. ಆದರೆ ನೀವು ಹೇಳ್ರಿ ಎಲ್ಲೆಲ್ಲಿ ನಿಮ್ದು ಕಡಿಮೆ ಆಗಿದೆ ಅಂತ. ಮೊನ್ನೆ ಪ್ರಜಾವಾಣಿಯಲ್ಲಿ ಬಂತು ನಿಮ್ಮದು, ಅದು ಸರಿ. ಅದು ಈಗ ನಾವು ಹೇಳ್ತೀವಿ, ಅದಕ್ಕೆ ನಮ್ದು ಆಕ್ಷೇಪಣೆ ಇಲ್ಲ. ಅವು ಕೊಟ್ಟರೆ ಕೊಡ್ಬೋದು, ತೊಗೊಂಡು ನಮ್ದು ಇಟ್ಟರು ನಮ್ಮ ಅಭ್ಯಂತರ ಇಲ್ಲ, ತೆಗೆದ್ರು ನಮ್ಗೆ ಅಭ್ಯಂತರ ಇಲ್ಲ, ಇಟ್ಟರು ನಮ್ಗೆ ಅಭ್ಯಂತರ ಇಲ್ಲ. ಯಾರೋ ಪಾಪ ತಳಸಮ ತುಂಬ ತಬ್ಬಲಿ ಮಂದಿ ನಮ್ಮ ಜೊತೆಗೆ ಸೇರಿಸ್ತಾ ಇದ್ದಾರೆ ಅಂತ ಅನ್ಲಿಕ್ಕೆ ನಮ್ಗೆ ಒಂದು ಸಂತೋಷ ಇದೆ. ಬೇಡ ಅಂತಾರೆ ಹೋಗ್ಲಿ, ಆ ಕಡೆ ಹೋಗ್ಲಿ ಅಂತ ನಾವು ಈ ಕಾರಣಕ್ಕಾಗಿ ನಾಗಮೋಹನ್ ದಾಸ್ ಅವರ ವರದಿ ಮೇಲೆ ಅವರ ಸಂಖ್ಯೆಯನ್ನು ಕುಗ್ಗಿಸಲಿಕ್ಕೆ ಈ ರೀತಿ ಮಾಡಿದ್ರಂತ ಅನ್ನೋದು ಅಪವಾದ ಅಲ್ಲದ, ಇದು ಸರಿಯಾದಂಥ ಅಪವಾದ ಅಲ್ಲದು. ನಾವು ಇಂಥ ಅವೈಜ್ಞಾನಿಕವಾದಂಥ ಮಾತುಗಳನ್ನು ನಾವು ಈ ಮೂಲಕ ಖಂಡಿಸ್ತೀನಿ ನಾನು ಇದನ್ನು.
ಈ ಮೊಗೇರ ಸಮುದಾಯದ ವಿಚಾರವೂ ಕೂಡ ಇದೇ ರೀತಿ ಸಂಕೀರ್ಣ ಆಗಿದೆ ಸರ್.
ಆ ಸಂಖ್ಯೆ ಹೌದೌದು
ಮೊಗೇರ ಸಮುದಾಯದ ಬಂದಿರುವಂಥ ಆಕ್ಷೇಪಕ್ಕೆ ಏನು ಪ್ರತಿಕ್ರಿಯೆ?
ಸರ್. ಮೊಗೇರು ವಿಷಯದಲ್ಲೂ ಕೂಡ ಆ್ಯಕ್ಚುಲಿ 87,000 ಇದೆ ಅವ್ರದ್ದು ಮೊಗೇರು ಸಂಖ್ಯೆ, ಅವರು ಅದು ಮಾಡ್ಕೊಂಡಿರಲ್ಲ 87,000. ಅವರು ಆ್ಯಕ್ಚುಲಿ ಅಂದರೆ ಮೊಗೇರು ಅನ್ಟಚಬಲ್ಸ್ ಅಲ್ಲ ಅವರು, ನಮ್ಗೆಲ್ಲರಿಗೂ ಗೊತ್ತಿದೆ.
ಅನ್ಟಚಬಲ್ಸ್ ಅಂತ ಅಲ್ಲ ಅಂತ ಹೇಳ್ತಾರೆ
ಅಲ್ಲಂದ್ರೂ ಕೂಡ ನಮ್ಮ ಜೊತೆಗೆ ಯಾಕೆ ಸೇರಿಸಿರ್ಬೇಕು ಅವರು? ಬಹುಶಃ ಏನೋ ಒಂದು ಸಾಮಾಜಿಕ ಹಿನ್ನೆಲೆ ಅವರು ಅದನ್ನು ಸ್ಟಡಿ ಮಾಡ್ಕೊಂಡಿರ್ತಾರೆ ಅಂತ ನನಗೆ ಅನಿಸ್ತದೆ. ಹೆಂಗ ಪರ್ಯಾಯಗಳದು ಪೌರ ಕಾರ್ಮಿಕರ ಹಿನ್ನೆಲೆ ಇದೆಯೋ, ಬಹುಶಃ ಮೊಗೇರು ಕೂಡ ಯಾವುದೋ ಒಂದು ಪೌರ ಕಾರ್ಮಿಕರು ಅಥವಾ ಇನ್ನೊಂದು ಯಾವುದೋ ಒಂದು ಸಾಮಾಜಿಕ ಅನಿಷ್ಟವಾದಂಥ ಕೆಲವು ಅಂಶಗಳು ಆ ಸಮುದಾಯಕ್ಕೆ ಇದ್ದಿರ್ಬೇಕೇನೋ, ಆ ಕಾರಣಕ್ಕಾಗಿ ಮಾದಿಗ ಸಮುದಾಯದಲ್ಲಿ ಇದ್ರೆ ಸೂಕ್ತ ಅಂತ ಅವರು ಡಿಸಿಷನ್ ತೊಗೊಂಡಿರ್ಬೇಕು. ಆದರೆ ನಮಗೆ ಮೊಗೇರು ಇರ್ಬೇಕಂತ ನಾವು ಭಾವಿಸ್ತಾ ಇಲ್ಲ. ಆದರೆ ನಮ್ಮ ಒಲೆ ಬ್ರದರ್ಸು ಮೊಗೇರು ನಮ್ಮವರು ಅಂತಂತಿದ್ರು, ಅದು ಸುಳ್ಳಿದೆ ಅಂತ ನಾನು.
ಸರ್. ಈಗ ಟಚಬಲ್ಸ್ ಅಂತ ಹೇಳಿದ್ರಿ, ಟಚಬಲ್ಸ್ ಅಂತ ಹೇಳಕ್ಕೆ ಆ ಮೊಗೇರ ಟಚಬಲ್ಸ್ ಅನ್ನೋದಕ್ಕೆ ಏನು ಆಧಾರ ಇದೆ ಸರ್?
ಸರ್, ಇಲ್ಲಿವರೆಗೆ ಅವರಿಗೆ ಅನ್ಟಚಬಲೇ ಗೊತ್ತಿಲ್ಲ ಅಂತ ನಾನು. ಹೋಗ್ಲಿ, ನಿಮ್ಗೆ ಇಲ್ಲಿವರೆಗೆ ಮೊನ್ನೆ ನಾಗಮೋಹನ್ ದಾಸ್ ಅವರು ಪ್ರಕರಣಗಳಿವೆ, ಯಾವ ಯಾವ ವರ್ಷದಲ್ಲಿ ಎಷ್ಟೆಷ್ಟು ಪ್ರಕರಣಗಳಂತ ಅದನ್ನು ಅಥವಾ ಲಿಸ್ಟ್ ಮಾಡಿದ್ದಾನೆ. ಅಲ್ಲಿ ನಿಮ್ಗೆ ಮೊಗೇರ್ ಸಂಖ್ಯೆನೇ ಇಲ್ವಲ್ಲ, ಮೊಗೇರ್ ಸಂಖ್ಯೆನೇ ಇಲ್ಲವ ನಿಮಗೆ? ಬಂಜಾರ ಅವ್ರದ್ದು, ಒಡ್ರದ್ದು, ಅವ್ರದ್ದಾದ್ರೂ ಅಲ್ಲೊಂದು ಇಲ್ಲೊಂದು ಸಿಗ್ತದೇನೋ ಬೇರೆಯವ್ರ ಮೇಲೆ ಹಾಕಿದ್ದು, ಅದು ಮೊಗೇರ್ ಸಂಖ್ಯೆ ಸಿಗಲ್ಲ ನಿಮಗೆ. ನಾವು ಇದ್ರ ಮೇಲೆ ತಿಳ್ಕೊಬೇಕು ಅವರು ಅದ್ರ ಆಚೆ ಹೋಗಿದ್ದಾರೆ ಅಂತ ಅನ್ನೋದು. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಮೋಚಿಗರು, ನಮ್ಮ ಸಮಗಾರರು ಕೂಡಿದ್ದಾರೆ, ಅವ್ರಿಗೆ ಅನ್ಟಚಬಿಲಿಟಿ ಗೊತ್ತಿಲ್ಲ. ಆದ್ರೆ ಅವರು ಮಾದಿಗರ ಮೂಲ ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ನಮ್ಮ ಜೊತೆಗಿದ್ದಾರೆ. ಅವರು ಸಾಂಸ್ಕೃತಿಕ ನೆಲೆ ಮತ್ತು ಸಾಮಾಜಿಕ ಚರ್ಮಗಾರಿಕೆ ಒಂದು ಆ ಒಂದು ನಮ್ಮ ಪ್ರೊಫೆಷನ್ ಏನದಲ್ಲ ಅದ್ರ ಜೊತೆಗೆ ಇರೋದ್ರಿಂದ ನಮ್ಮ ಜೊತೆಗಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ, ಅವರು ಅಂದ್ಕೊಳ್ತಾರೆ, ಅದು ಒಪ್ಕೊಂಡಿದ್ದಾರೆ ಕೂಡ ಅವರು ಅದನ್ನು. ಆದರೆ ಮೊಗೇರ್ ವಿಷಯದಲ್ಲಿ ನಮ್ಮ ಸಾಂಸ್ಕೃತಿಕವಾಗಿಯೂ ನಮ್ಮ ಜೊತೆಗಿಲ್ಲ ಅವರು, ಅಥವಾ ಅನ್ಟಚಬಿಲಿಟಿ ಕೂಡ ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ ಅವರಿಗೆ ಅವರು ಅನುಭವಿಸಿಲ್ಲ ಅಂತ ಅನ್ನೋ ಕಾರಣಕ್ಕಾಗಿ ಮೊಗೇರ್ ಬಹುಶಃ ಹಂಗಲ್ಲ, ಯಾವುದೋ ಒಂದು ಸಾಮಾಜಿಕದ ಒಂದು ಹಿನ್ನೆಲೆ ನಾಗಮೋಹನ್ ದಾಸ್ ಅವ್ರಿಗೆ ಗೊತ್ತಾಗಿರಬೇಕು, ಆ ಕಾರಣಕ್ಕಾಗಿ ನಮ್ಮ ಜೊತೆಗೆ ಸೇರಿಸಿದ್ದಾರೆ. ಅವರು ಬ್ಯಾಡ ಅಂದ್ರೆ ನಮ್ಗೇನು ಹೋಗ್ಲಿಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ.
ಸರ್, ಈಗ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವುಗಳನ್ನು ನಮ್ಮ ಗುಂಪಿಗೆ ಸೇರಿಸ್ಬೇಕು ಅನ್ಬೋದು ಹೇಗಿನೀಗ ಹೋರಾಟ ಮಾಡ್ತಿರೋರು ಆಕ್ಷೇಪ ವ್ಯಕ್ತಪಡಿಸಿರುವಂತಹ ಆಗ್ರಹ. ಇದನ್ನ AKADA ಇದನ್ನ ಹೇಗೆ ನೋಡ್ತೀರಾ? ಇದು ಯಾವ ಗುಂಪಿನಲ್ಲಿ ಇರಬೇಕಾಯಿತು? ಆಯೋಗದ ಏನು ವರ್ಗೀಕರಣ ಸರಿ ಇದೆ ಅಂತ ಅನ್ಸುತ್ತಾ?
ಸರ್, ನಿಜವಾಗಿ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ನನಗೆ ಬಹಳಷ್ಟು ಇಷ್ಟವಾಗಿದ್ದು ಈ ಪೋರ್ಷನ್. ನನಗೆ ತುಂಬ ಇಷ್ಟವಾದಂಥ ಪೋರ್ಷನ್ ಯಾವುದಂದ್ರೆ 4,47,000 ಮಂದಿನ ಆಯೋಗದವರು ಹಂಗೆ ಉಳಿಸಿದ್ರು, ಅವ್ರಿಗೊಂದು ಪರ್ಸೆಂಟ್ ಕೊಟ್ಟರು ಅನ್ನೋದಾದಲ್ಲ. ಯಾಕೆ ಅಂತಂತ ನೋಡಿದ್ರೆ ಅವರು ಒಲೆಯರು ಅಲ್ಲ, ಮಾದ್ರಲ್ಲ ಅವರು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದಕ್ಕೆ ನಾನು ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ. 1,80,000 ನಿಮಗೆ BBMP ಇದ್ದಾರೆ ಅವರು. 1,80,000 BBMPಯಲ್ಲಿ ಪೌರ ಕಾರ್ಮಿಕರು ಒಲೆಯರಲ್ವಲ್ಲ, ಒಲೆಯರಲ್ಲ ಅದು, ಹೌದಲ್ಲ? BBMP ಒಳಗಡೆ ತಮ್ಮ ಕ್ಯಾಸ್ಟನ್ನೇ ಹೇಳ್ಕೊಳ್ಳಾರ್ದಂಥ ಮಂದಿ ಯಾರಾದ್ರೂ ಇದ್ರೆ ಅದು ಬಹುಶಃ ಪೌರ ಕಾರ್ಮಿಕರಾಗಿರ್ತಾರೆ ಅಥವಾ ಇನ್ನೂ ತಳ ಸಮುದಾಯಗಳಾಗಿರ್ತಾರೆ. ಹೇಳ್ಕೊಳ್ಳಾರ್ದಂಥ ಸ್ಟೇಜ್ನಲ್ಲಿದ್ದಾರೆ ಅಂತಂದ್ರೆ ಬಹುಶಃ ಅವ್ರನ್ನ ಏನು ಮಾಡಬೇಕು, ಹಂಗೆ ಬಿಡಬೇಕಾ? ಅವ್ರಿಗೂ ಒಂದು ಏನಾದರೂ ಒಂದು ಲಕ್ಷಣ ಇರಲಿ ಸಂವಿಧಾನದ ಒಳಗಡೆ ಅಥವಾ ಈ ಮೀಸಲಾತಿ ಒಳಗಡೆ ಒಂದು ಸಂವಿಧಾನ ಇದನ್ನು ರಕ್ಷಣೆ ಇರಲಿ, ಅವ್ರಿಗೆ ಭದ್ರತೆ ಇರಲಿ ಅನ್ನೋ ಕಾರಣಕ್ಕಾಗಿ ಬಹುಶಃ ಅವರು ಅವ್ರನ್ನ ಇಲ್ಲೇ ಇಟ್ಟಿದ್ದಾರೆ 1%ನಲ್ಲಿ. ನಿಮ್ಗೆ ಫಾರ್ ಎಕ್ಸಾಂಪಲ್ 3 ಲಕ್ಷ ಆದಿ ದ್ರಾವಿಡ ಇದೆ, 3 ಲಕ್ಷ ಆದಿ ದ್ರಾವಿಡ ಇದೆ, 1,47,000 ನಿಮಗೆ ಆದಿ ಕರ್ನಾಟಕ ಇದೆ, ಮತ್ತು ಎಷ್ಟು 6,000 ಚಿಲ್ಲರೆ ಎಷ್ಟು ನಿಮಗೆ ಆದಿ ಆಂಧ್ರ ಇದೆ. ಸರ್, 3 ಲಕ್ಷದಲ್ಲಿ ಇರತಕ್ಕಂಥ ನಿಮ್ಮ ಆದಿ ದ್ರಾವಿಡ ಹೆಂಗ ಹಂಚಿಕೆ ಆಗಿದೆ ಅಂತ ನೀವು ನೋಡಿದ್ರೆ ಮೆಜಾರಿಟಿ ನಿಮಗೆ ಅದರಲ್ಲಿ 1,80,000ದಲ್ಲಿ 1 ಲಕ್ಷ ಎಷ್ಟು 37 ಚಿಲ್ಲರು ನಿಮಗೆ BBMPಲೇ ಇದೆ. 32 ಲಕ್ಷ ನಿಮಗೆ ಉತ್ತರ ಕನ್ನಡದಲ್ಲಿದೆ, ದಕ್ಷಿಣ ಕನ್ನಡದಲ್ಲಿದೆ. 30 ಲಕ್ಷ ನಿಮಗೆ ಇಲ್ಲೆಲ್ಲಿ ನಿಮಗೆ ಉಡುಪಿಯಲ್ಲಿದೆ. ಅಲ್ಲಿ ಯಾರಿದ್ದಾರೆ? ಅಲ್ಲಿ ಯಾರು ಒಲೆರಿಲ್ಲ, ಮಾದಿಗಿರಿಲ್ಲ. ನಮ್ಗೆ ಅನಿಸ್ಬೇಕಲ್ಲ ಸುಮ್ಮನೆ ಯಾರ್ದು ತೊಗೊಂಡು ಬಂದು ನನಗೆ ಹಾಕ್ರಿ ಅಂತಂತಂದ್ರೆ ಏನರ್ಥದು? ಬಹುಶಃ ತುಂಬ ಸಾಮಾಜಿಕ ನ್ಯಾಯನ ಒದಗಿಸ್ತಕ್ಕಂಥ ಸೆಕ್ಷನ್ ಯಾವುದಂತಂದ್ರೆ ನನಗೆ ಭಾಳ ಇಷ್ಟವಾದಂಥ ಪೋರ್ಷನ್ ಇದೆ. ಯಾಕಂದ್ರೆ ಅವ್ರಿಗೆ ಹೇಳಕ್ಕೂ ಆಗಬಾರ್ದು, ಬಟ್ they are SCs, ಅವ್ರಿಗೆ ಅಭದ್ರತೆ ಇದೆ, ಹೇಳ್ಕೊಳಕ್ಕಾಗಬಾರ್ದು, ಏನು ಮಾಡ್ಬೇಕು? ಅಷ್ಟು ಸುಟ್ಟು ದೊಡ್ಡ ಸಂಖ್ಯೆ ಇದೆ ಇರೋದು. ಪಾಪ ಎಲ್ಲ ಒಂದು ಕಡೆ ಅವ್ರಿಗೆ ರಕ್ಷಣೆ ಸಿಗಲಿ, ಎಲ್ಲ ಒಂದು ಕಡೆ ಬದುಕಲಿ ಅವ್ರು ಪಾಪ. ಇದು ತಾಯ್ತನದ ಮನಸ್ಸು ನಾಗಮೋಹನ್ ದಾಸ್ ಅವರದ್ದು ಬಹಳ ಎತ್ತಿ ಹಿಡಿತಕ್ಕಂಥ ಈ ಅಂಶನೇ ನಾವು ಹೆಚ್ಚಿಗೆ ಮಾತಾಡಬೇಕು. ಇದಕ್ಕೆ ಒಲೆರಿಗೆ ಮಾದಿರಿಗೆ ಸಂಬಂಧ ಇಲ್ಲ. ಬಹಳ ಮಂದಿ ಮಾತಾಡ್ತಾರೆ, ಇಲ್ಲ ಒಲೆಯರು ಮಾತ್ರ ನಾವು ಇಬ್ಬರು ಹಂಚ್ಕೊಳ್ಳೋಣ ಅಂತ. ಮತ್ತೆ ಅವ್ರು ಎಲ್ಲಿಗೆ ಹೋಗ್ಬೇಕು? 50-50 ನೀವು ಹಂಚ್ಕೊಳ್ತೀವಿ ಅಂತ ನೀವು ಅಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಪಾಪ? ತಪ್ಪಾಗ್ತದೆ, ಅದು ತಪ್ಪಾಗುತ್ತೆ. ನಮ್ಗೆ ಕಡಿಮೆ ಆದ್ರೆ ಪರವಾಗಿಲ್ಲ, ಆ ಸಂಖ್ಯೆ ಉಳಿದಿದೆ, ಅವ್ರು ಬದುಕಿಲ್ಲ ಅಂತ ಅನ್ನೋ ಕಾರಣಕ್ಕಾಗಿ ನಾಗಮೋಹನ್ ದಾಸ್ ಅವರ ಈ ರಿಪೋರ್ಟ್ಗೆ ವಿಶೇಷ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಸರ್, ಕೊನೆಯ ಪ್ರಶ್ನೆ, ಈಗ ಹಂಚಿಕೆ ಮಾಡಿರೋದು 17% ಮೀಸಲಾತಿ. ಈ ಕೆಲವೊಬ್ರು ಹೇಳ್ತಿರೋ ಪ್ರಕಾರ ಏನಂತಂದ್ರೆ 17 ಇದೆಯೋ ವಾಸ್ತವದಲ್ಲಿ 15 ಇದೆಯೋ ಅಂತ. ಈ ರೀತಿ ಅಂದ್ರೆ ಇದು ಹಂಚಿಕೆ ಮಾಡಿದ್ದು 17 ಆದ್ರೆ 15 ಅಂತ ಏನಾದರೂ ತೀರ್ಪು ಅಂತಂತಂದ್ರೆ ಅಥವಾ ಯಾರಾದರೂ ಕ್ವಶನ್ ಮಾಡಿದ್ರು ಅಂತಂದ್ರೆ ಮತ್ತೆ ಒಳ ಮೀಸಲಾತಿ ಸಮಸ್ಯೆ ಕಗ್ಗಂಟಾಗುತ್ತೆ ಅಂತ. 15 17 ಈ ಸಮಸ್ಯೆಯ ವಿಚಾರವಾಗಿ ಪ್ರತಿಕ್ರಿಯಿಸೋದು.
ಸರ್, ಈಗ ವರ್ಗೀಕರಣದ್ದು ಏನಾದರೂ ಇಂಪ್ಲಿಮೆಂಟ್ ಮಾಡೋದಾದರೆ ಬೆಟರ್ 15%.
ಅದು ಯಾಕಂದರೆ ಅದು ಇಂಪ್ಲಿಮೆಂಟೇಷನ್ ಆಗಲಿಕ್ಕೆ ಭಾಳ ಈಸಿ ಇದೆ. 17% ನಮಗೆ ಹೆಚ್ಚಿಗಿದೆ ಅಂತ ನಾವು ಅನ್ಬೋದು, ಆದರೆ ಇಂಪ್ಲಿಮೆಂಟೇಷನ್ ತೊಡಕಿದೆ. ಅದು ಆಲ್ರೆಡಿ KETನಲ್ಲಿ ಯಾರೋ ಒಬ್ರು ಹೋದರು ಎಂಪ್ಲಾಯೀಸು, ಇದು ಏನು 17%, 4% STಗಳಿಗೆ ಮತ್ತು ಎಷ್ಟು 2% ಇವರಿಗೆ SCಗಳಿಗೆ ಹೆಚ್ಚಿಗಾಗಿದೆಯಲ್ಲ, ಇದು ತಪ್ಪಿದೆ. ಯಾಕಂದರೆ ಅದಕ್ಕೆ ಗವರ್ನರ್ ಸೈನ್ ಆಗಿದೆ. ಆಲ್ ಇಂಡಿಯಾ ಲೆವೆಲ್ ಮತ್ತು ಕರ್ನಾಟಕ ಲೆವೆಲ್ ಅಡ್ಮಿಟೆಡ್ ಫಿಗರ್ ಯಾವುದು ಅಂದರೆ 15%. ನಿಮಗೆ ಸ್ಪೆಷಲ್ ಬೇಕಂತ ಅನ್ನೋದಾದರೆ ನೀವು ಸೆಂಟ್ರಲ್ನಲ್ಲಿ ಯಾರು ಅಧ್ಯಕ್ಷರದು ಅದಕ್ಕೆ ಸಹಿ ಬೇಕು. ಆಗ ಇದಿಷ್ಟೇ ಮುಂದಿಟ್ಕೊಂಡು ಹೋಗಿದ್ದಾರೆ ಅವರು KETಗೆ. KETನವರು ಕೂಡ ಎಸ್ ಅಂದಿದ್ದಾರೆ. ಅದ್ರ ವಿರುದ್ಧವಾಗಿ ಮತ್ತೆ ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ ಅವರು ಕೂಡ ಎಸ್ ಅಂದಿದ್ದಾರೆ. ಯಾವಾಗ ಇಷ್ಟೊಂದು ಕಾನೂನುಬದ್ಧವಾಗಿ 15%ಗೆ ಮಾತು ಬಂದಿದೆ ಅಂದರೆ, 17% ಬ್ಯಾಡ ಅಂತ ಅನ್ನೋದು ಬಂದಿದೆ ಅಂದರೆ ಹೇಗೆ ನಾವು ಅದನ್ನು ಒಪ್ಪಬೇಕು? ಬೆಟರ್ 15%ನೇ ಮಾಡ್ಕೊಳ್ಳೋದು. ಯಾಕಂದರೆ BJP ಅವರು ಇರೋ ಕಾಲಕ್ಕೆ ನಿಮಗೆ 17% ಬಂತು, ಇಂಪ್ಲಿಮೆಂಟ್ ಆಗಿದೆ. ಒಂದು ವೇಳೆ 15% ಆದರೆ ಅದರದ್ದು ಪರಿಣಾಮಗಳು ಏನಂತಂದರೆ ಭಾಳಷ್ಟು ಡಿಮೋಷನ್ ಆಗ್ತವೆ. ಆಗಲೇ ಅಂತ ನಾನು ಮುಂದಿನ ದಿನಗಳಲ್ಲಿ ಯಾರಿಗೂ ತೊಂದರೆ ಆಗಲಾರ್ದಂಗೆ ಯಾವಾಗತ್ತೂ 17% ಎಲ್ಲ ಕಡೆ ಬಂದು ನಮಗೆ ಬರಲಿ. ಇಮಿಡಿಯೇಟ್ ಇಂಪ್ಲಿಮೆಂಟೇಷನ್ಗೆ 15 ಕರೆಕ್ಟ್ ಅಂತ ನನಗನ್ಸುತ್ತೆ.
ಇದಿಷ್ಟು ಎಸ್ ಮಾರಪ್ಪ ಅವರ ಮಾತುಗಳು. ಒಳ ಮೀಸಲಾತಿ ಏನು ಒಳ ಮೀಸಲಾತಿ ವಿಚಾರವಾಗಿ ಎದ್ದಿರುವಂತಹ ಎಲ್ಲ ಗೊಂದಲಗಳಿಗೆ ಅವರ ವಿಶ್ಲೇಷಣೆಯನ್ನು ನೀವು ಕೇಳಿದ್ರಿ. ಸೊ ಸರ್ಕಾರ ಆದಷ್ಟು ಬೇಗ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಲಿ ಎಂಬುದು ಕೂಡ ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಪಾಂಡು ಜೊತೆ ಯತಿರಾಜ್ ಬೆಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.